Mister Natugar Nagajja, I am telling one thing. ಹಾಂ, ಈಗ ನಿನ್ನ ಮಗ ಲವ್ ಮಾಡಿ ಮದುವೆ ಆಗ್ಯಾವನಲ್ವಾ, ಅದರಲ್ಲೇನು ತಪ್ಪಿದೆ? ಹಾಂ, ನೀನು ಹೇಳ್ತಿದ್ಯಾ ಬೇರೆ ಜಾತಿ ನಾನು ಮನೆಗೆ ಸೇರಿಸಲ್ಲ ಅಂತ. ಏಯ್, ಬೇರೆ ಜಾತಿ, ಆ ಜಾತಿ, ಈ ಜಾತಿ ಅಂತ ಯಾಕ್ರೆ ಹೇಳ್ತೀರಾ? ಎಲ್ಲರೂ ನಮ್ಮವರೇ, ನಮ್ಮ ಜಾತಿನೇ ಎಲ್ಲರೂ. ಹಂಗೆ ತಿಳ್ಕೊಂಡ್ರೆ ಮಾತ್ರ ಬದುಕಕ್ಕೆ ಸಾಧ್ಯ ಈ ಪ್ರಪಂಚದಲ್ಲಿ. ಅಲ್ಲ ಕಣಜ್ಜ, ಏ ನಾಗಜ್ಜ, ನೀನು ನಿನಗೆ ಹುಷಾರಿಲ್ಲ, ಜ್ವರ ಬಂದವೆ, ಹಾಂ, ದೊಡ್ಡ ಕಾಯಿಲೆ ಬಂದಿದೆ ಅಂತ ಆಸ್ಪತ್ರೆಗೆ ಹೋಗ್ತೀಯಲ್ಲ, ಆಸ್ಪತ್ರೆ ಕೇಳಿ ನೀನು, ಹಾಂ, ಡಾಕ್ಟ್ರೇ ನೀವು ಯಾವ ಜಾತಿ? ಅಯ್ಯೋ ಬೇಡ, ನಮ್ಮ ಜಾತಿಯರಲ್ಲ ನೀವು, ನನಗೆ ಇಂಜೆಕ್ಷನ್ ಮಾಡಬೇಡ್ರಿ, ರಕ್ತ ಹಾಕಬೇಡ್ರಿ ಅಂತ ಹೇಳ್ತೀನಜ್ಜ ನೀನು? ಇಲ್ಲ, ನಿನ್ನ ಜೀವಕ್ಕೆ ತೊಂದರೆ ಆದಾಗ ನಿನಗೆ ಜಾತಿ ಬೇಕಿಲ್ಲ, ಮಾನ ಮರ್ಯಾದೆ ವಿಚಾರ ಬಂದಾಗ ಜಾತಿ ಬೇಕು. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಜಾತಿ ಜಾತಿ ಅಂತ ಯಾಕ್ರಿ ಸಾಯ್ತೀರಾ? ಜಾತಿ ಹೀನನ ಮನೆಯು ಜ್ಯೋತಿ ತಾಯಿ ಹೀನವೇ ಅಂತ ಬಸವಣ್ಣನವ್ರು ಹೇಳಿದ್ದಾರೆ 12ನೇ ಶತಮಾನದಲ್ಲಿ. ಯಾರೆಲ್ಲ ಜಾತಿ ಜಾತಿ ಅಂತ ಸಾಯ್ತಾ ಇದ್ದೀರೋ, ನಮ್ಮ ದೇಶ ಉದ್ಧಾರ ಆಗಲ್ಲ ನಿಮ್ಮಿಂದ. ಹಾಂ, ಅವರಿಗೆಲ್ಲ ನಾನು ಧಿಕ್ಕಾರ ಹಾಕ್ತೀನಿ. ಈಗ ನಿನ್ನ ಮಗ ಮದುವೆ ಆಗವನಲ್ಲ, ಖುಷಿ ಪಡು, ಅರ್ಥ ಆಯ್ತಾ? ಖುಷಿ ಪಡು. ಈಗ ಕರ್ಸು ನಿನ್ನ ಮಗನ, ಮೊದಲು ಕರ್ಸು.
ಬಂದೆನೋ ಬಂದೆ, ನನ್ನ ಮರ್ಯಾದೆ ತೆಗ್ದು ಇನ್ನು ನಮ್ಮೂರಾಗ ತಲೆ ಎತ್ಕಂಗ್ ತಿರುಗ್ದಂಗ್ ಮಾಡ್ದಲ್ಲೋ. ನಾಲ್ಕು ಜನತ ನಾಲ್ಕು ಮಾತು ಕೇಳಂಗಾತಲ್ಲೋ ಕೃಷ್ಣ ನಿನ್ನಿಂದನ. ನೀನ್ ಎತ್ತಿದ್ಕುನು ಸಾರ್ಥಕವಾತು ಬಿಡು. ಹ್ಞೂ, ಪಂಚಾಯ್ತಿ ಕಟ್ಟೆ ಹತ್ತಿಸ್ಬಿಟ್ಟಲ್ಲ ನಮ್ಮನ್ನ.
ಏ ಏ ನಾಗಜ್ಜ, stop it, stop it. Why you crying? ಯಾಕೆ ಅಳ್ತಿದೀಯ ಅಜ್ಜ ನೀನು? ಹಾಂ, ನೋಡು, ಎಂಥ ಚೆನ್ನಾಗಿರೋ ಹೆಣ್ಣು ಹುಡಿಕೊಂಡು ಮದುವೆ ಆಗ್ಯವನೆ ಅವನು. ಬೆಂಗಳೂರಾಗ ಕೆಲ್ಸಕ್ಕೆ ಹೋಗ್ತಾನೆ, ದುಡಿತಾನೆ. ಇದೇನಜ್ಜ ಸಮಸ್ಯೆ ನಿನಗೆ? ಹಾಂ, ಯಾಕಜ್ಜ ಅಳ್ತಿದ್ಯಾ?
ಹಂಗಲ್ ಕಣ್ಲೆ ಸೀನಪ್ಪ, ನೀನ್ ಹಿಂಗೆ ಅಂತೀಯ. ಇವ್ನು ನೋಡಿದ್ರೆ ನಮ್ಮ ಜಾತಿ ಬಿಟ್ಟು ಬೇರೆ ಜಾತಿಯನ್ನು ಮದುವೆ ಆಗ್ಯವನಿ. ನಾವು ನಾಳೆ ನಾಳೆ ದಿನ ಯಾವ್ದನ ಮದುವೆಗೋ, ಶೋಭನಕ್ಕೋ, ನಾಮಕರಣಕ್ಕೋ, ತಲೆ ಕೂದ್ಲಿಗೋ ಹೋದಾಗ ಅಲ್ಲಿ ನಾಲ್ಕು ಜನ ಕೇಳ್ತಾರೆ, ಅಲ್ಕಂಡ್ ನಾಗಜ್ಜ, ನಿನ್ನ ಮಗ ಮದುವೆ ಆಗ್ಯವನಂತೆ, ಯಾವ ಜಾತಿಯರು ಎತ್ತ ಅಂತ ಕೇಳ್ತಾರೆ. ನಾನು ಏನು ಹೇಳೋಣ, ಉತ್ತರ ಕೊಡೋಣ? ಹಾಂ, ಇವನ್ನ ಮನೆ ಒಳಗೆ ಬಿಟ್ಕೊಂಬನೆ ನಾನು? ಹಾಂ, ನನ್ನ ಪ್ರಾಣ ಹೋದ್ರೂ ಬಿಟ್ಕೊಂಬಲ್ಲ ನಾನು. ಹ್ಞೂ, ಏನು ಮರ್ಯಾದೆ ಐತೇನ್ರಿ ಇನ್ನು ನಮಗೆ? ಏ ಸೀನಪ್ಪ, ನೀನು ಅವನ ಪರವಾಗಿ ಮಾತಾಡಬೇಡ ನೀನು. ಹಾಂ.
ಏ ಏ ನಾಗಜ್ಜ, ನೀನು ಇಲ್ಲೇ ತಿಳ್ಕ, ನೀನು ನಿನಗೋಸ್ಕರ ಬದುಕ್ತಿಲ್ಲ, ಹಾಂ, ಜನಕ್ಕೋಸ್ಕರ ಬದುಕ್ತಿದ್ಯಾ. ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ ಅಂತ ಬದುಕ್ತಿದ್ಯಾ. ಏ, ಒಂದು ತಿಳ್ಕ, ಈ ಸಮಾಜದಲ್ಲಿ ನೀನು ಉದ್ಧಾರ ಆದರೂ ಮಾತಾಡ್ತಾರೆ, ಕೆಟ್ಟೋದ್ರು ಮಾತಾಡ್ತಾರೆ. ಅವ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ.
ಕಣಜ್ಜ, ನಾನು ಒಂದು ಮಾತು ಹೇಳ್ತೀನಿ ನಿನಗೆ ನಾಗಜ್ಜ. ಈಗ ನೀ ಇವನಿಗೆ, ಕೃಷ್ಣಗೆ ಇನ್ನೊಂದೂವರೆ ವರ್ಷ 2 ವರ್ಷ ಆದರೂ ನೀನು ಹೆಣ್ಣು ಹುಡ್ಕಕ್ ಆಗ್ತಿರ್ಲಿಲ್ಲ. ಹಾಂ, ಇನ್ನು 2-3 ವರ್ಷ ಬಿಟ್ಟರೆ ಇವನಿಗೆ ಯಾರು ಹೆಣ್ಣು ಕೊಡ್ತಾರೆ? ಯೋಚನೆ ಮಾಡಿ ನೀನು. ಜಾತಿ ಜಾತಿ ಅಂತೀಯ ಅವಾಗ. ಅಯ್ಯೋ ದೇವ್ರೇ, ನನ್ನ ಮಗುಗೊಂದು ಹೆಣ್ಣು ಸಿಗ್ಲಿಲ್ವಲ್ಲಪ್ಪ, ನಾಲ್ಕರಂತೆ ನನ್ನ ಮಗನ ಮದುವೆಯಾಗಿ ಸಂತೋಷವಾಗಿರ್ಬೋದಾಯ್ತಲ್ಲಪ್ಪ ಅಂತ ನೀನು ಕೊರಗಬೇಕಾಗಿತ್ತು ಲಂಬಡಿ. ಈಗ ಎಷ್ಟು ಖುಷಿಯಾಗಿ ನೋಡಲ್ಲಿ ಆ ಹೆಣ್ಣು ಮಗ ನೋಡು, ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಇದ್ದಂಗೆ ಐತೆ ಹಂಗೇನು. ಹಾಂ, ಕೈ ತೊಳೆದು ಮುಟ್ಬೇಕು ಹಂಗೈತೆ ಹೆಣ್ಣು ಮಗ ಅಂತನೂ ಮದುವೆ ಆಗ್ಯಾವನು. ಏನ್ರಿ ತಪ್ಪು? ಜಾತಿ ಬಿಡ್ಬೇಕು ಮೊದಲು. ಜಾತಿ ಬಿಟ್ಟಾಗಲೇ ನಾವು ಉದ್ಧಾರ ಆಗಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಅಪ್ಪ ಹಾಕಿದ ಆಲದ ಮರ ಅಂತ ಹೇಳ್ಬಿಟ್ಟು ನಾವು ನೇಣಾಕಿ ಮಕ್ಕಾಗ್ತೈತೇನ್ರಿ? ಡಾಕ್ಟರ್ BR Ambedkar ಸಂವಿಧಾನ ಶಿಲ್ಪಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನದಲ್ಲಿ ಸಮಾನತೆ, ಭ್ರಾತೃತ್ವ, ಸರ್ವಧರ್ಮ ಸಮಾನತೆ ಬಗ್ಗೆ ಮಾತಾಡಿದ್ದಾರೆ. ಅದನ್ನೆಲ್ಲ ನಾವು ತಿಳ್ಕೊಬೇಕಣ್ರಿ. ನಾನು ಕುಡಿದು ಮಾತಾಡ್ತಿದ್ದೀರಿ ಅಂತ ನೀವು ತಿಳ್ಕೊಬೇಡ್ರಿ, ತಿಳ್ಕೊಬಾರ್ದು. 12ನೇ ಶತಮಾನದಲ್ಲೇ ಮಾತಾಡಿದ್ದಾರೆ ಬಸವಣ್ಣ, ಅಲ್ಲಮ ಪ್ರಭು, ಡೋಗರ ಕಕ್ಕಯ್ಯ, ಇಳಿಯಂಡ ಗುಡಿಮಾರ, ಮಾದಾರ ಚೆನ್ನಯ್ಯ, ಅಕ್ಕ ಮಹಾದೇವಿ, ಇವರೆಲ್ಲನ ಒಂದು ಶರಣ ಸಂತತಿ ಮಾಡಿ ಅವಾಗ ಶರಣ ಪದ್ಧತಿಯನ್ನೇ ತಂದಿದ್ದಾರೆ. ಯಾರು ನಮ್ಮ ಬಸವಣ್ಣರು ಇದಾರಲ್ರಿ, ಅವ್ರ ಬಗ್ಗೆ ಗೊತ್ತಾ ನಿನಗೆ? ಗೊತ್ತೇನ ಜನ ನಿನಗೆ ಬಸವಣ್ಣರ ಬಗ್ಗೆನ?
ಇಲ್ಲ ಕಣ್ಸೀನಪ್ಪ, ನಂಗೆ ಯಾವ ಬಸವಣ್ಣನೂ ಗೊತ್ತಿಲ್ಲ, ಯಾರೂ ಗೊತ್ತಿಲ್ಲ. ಹ್ಞೂ.
ಹೇಳ್ತೀನಿ ಕೇಳು. ಬಸವಣ್ಣರಿದಾರಲ್ಲ ಆಯಪ್ಪ ಮಂತ್ರಿಯಾಗಿದ್ದ, ಮಹಾಮಂತ್ರಿ ಬಿಜ್ಜಳ ದೇವನ ಒಂದು ಆಸ್ಥಾನದಲ್ಲಿ ಮಹಾಮಂತ್ರಿಯಾಗಿದ್ದ. ಆದರೆ ಆ ಒಂದು ಸಾಮ್ರಾಜ್ಯದಲ್ಲಿ ಎಲ್ಲರಿಗೂ ಲಿಂಗ ದೀಕ್ಷೆ ಮಾಡಿ, ಕೆಳವರ್ಗದವರಿಗೂ ಲಿಂಗ ದೀಕ್ಷೆ ಮಾಡಿ ಎಲ್ಲರನ್ನೂ ಸಮಾನವಾಗಿ ಕಂಡಂಥ ಒಬ್ಬ ವ್ಯಕ್ತಿ ಬಸವಣ್ಣ. ಅಂಥ ನಾಡಿನಲ್ಲಿ ನಾವು ಹುಟ್ಟಿದ್ದೀವಿ. ಆದರೂ ನಾವು ಜಾತಿ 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 ಜಾತಿ, ಥು, ಜಾತಿ ಬೆಂಕಿ ಹಾಕ. ಜಾತಿ ಬಗ್ಗೆ ಮಾತಾಡೋರು ನಾಚಿಕೆ ಆಗ್ಬೇಕು ಅವ್ರಿಗೆ. ಹಾಂ, ಏನರಲ್ಲಿ ಊಟ ಮಾಡೋದ್ರಲ್ಲಿ ಜಾತಿ ಐತೇನ್ರಿ? ತಿಂಡಿ ತಿಂಬೋದ್ರಲ್ಲಿ ಜಾತಿ ಐತೇನ್ರಿ? ಆಕ್ಸಿಡೆಂಟ್ ಆಗಿ ಯಾವನ ಒಬ್ಬ ರೋಡ್ನಾಗ ಬಿದ್ದು ಒದ್ದಾಡ್ತಿರ್ತಾನೆ, ಆವಾಗ ನಾವು ಜಾತಿ ಜಾತಿ ಅಂತ ಹೇಳ್ತೀವೇನ್ರಿ? ಇಲ್ಲ. ಯಾರೋ ಒಬ್ರು ನಮ್ಮ ಪ್ರಾಣ ಕಾಪಾಡಿದ್ರೆ ಸಾಕಪ್ಪ ಅಂತೀವಿ, ಯಾರೋ ನನಗೆ ರಕ್ತ ಕೊಟ್ರೆ ಸಾಕಪ್ಪ ಅಂತೀವಿ. ನಾವು ಮನೆ ಕಟ್ತಾ ಇರ್ತೀವಿ, ಮನೆ ಕಟ್ಟಬೇಕಾದ್ರೆ ನಮ್ಮ ಮನೆ ಕಟ್ಟನ್ ಯಾವ ಜಾತಿನೋ, ಸಿಮೆಂಟ್ ಮಾಡೋಣ ಯಾವ ಜಾತಿನೋ, ಬಂಡೆ ಒಡೆಯನ್ ಯಾವ ಜಾತಿನೋ, ಆದರೆ ನಾವು ಆ ಥರ ಕೇಳೋದಿಲ್ಲ. ಅದೆಲ್ಲ ಆದಮೇಲೆ ನಮ್ಮ ಮನೆ ಒಳಗೆ ಯಾರೋ ಬರಬಾರ್ದಪ್ಪ, ನಾವೇ ಪವಿತ್ರರು ಅಂತ ಹೇಳ್ತೀವಿ. ಇದು ಯಾವ ಸೀಮೆ ನ್ಯಾಯ ರೇ? ರೇ ನಾಗಜ್ಜ, ನಿನ್ನ ಮಗ ಒಳ್ಳೆ ಕೆಲಸ ಮಾಡವನೆ, ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ತಾ ಇದ್ದಾನೆ. ಅದರಿಂದಾಗಿ ನೀನು ಅವ್ರನ್ನ ಒಪ್ಕೋಬೇಕು, ಮನೆಗೆ ಬಿಡ್ಬೇಕು, ಮನೆಗೆ ಬಿಟ್ಕೋಬೇಕು ಅವ್ರನ್ನ. ನಾಳೆ ದಿನ ನಿಮ್ಮ ಜೀವನನೇ ಚೆನ್ನಾಗಿರೋದು, ಅರ್ಥ ಮಾಡ್ಕೊಳ್ಳಿ.
ಸೀನಪ್ಪ, ನಿಂಗೊಂದು ದೊಡ್ಡ ನಮಸ್ಕಾರ ಕಣಲಿ. ಹಾಂ ನೋಡಿ, ಎಂಥ ಚೆನ್ನಾಗಿ ಹೇಳ್ತೀಯಲ್ಲ ಇಂಥ ವಿಚಾರಗಳನ್ನೆಲ್ಲ. ದೊಡ್ಡರಾಗಿ ನಾವು ಕೂಡ ನಿನಗೆ ಸಲ ಮಾಡಿಬೇಕು ಅನ್ನಿಸ್ತೈತಿ. ನಮಸ್ಕಾರ ಕಣ ಸೀನಪ್ಪ. ದೇವ್ರೇ ಭಗವಂತ, ನಿನ್ನ ದೇವ್ರು ಚೆನ್ನಾಗಿಕ್ಕಿರ್ಲಿ. ಕುಡಿತೀಯ ಅಂಬೋದೊಂದು ಬಿಟ್ಟರೆ ನಿನ್ನ ಬಾಬೆಲ್ಲ ಚೆನ್ನಾಗೈತೆ ಕಣಲ್ಲಿ. ಹಾಂ ನೋಡಿ, ಎಂಥ ವಿವರಣೆಗಳು ಕೊಟ್ಕೊಂಡು, ವಚನಕಾರರುಗಳೆಲ್ಲ ವಿವರಣೆ ಕೊಟ್ಕೊಂಡು ನಮಗೆ ಬುದ್ಧಿ ಹೇಳ್ತೀಯಲ್ಲ ನೀವು. ನಿಮ್ಮಂಥವ್ರು ನಮ್ಮೂರಾಗಿರೋದು ನಮಗೆ ಹೆಮ್ಮೆ ಕಣಪ್ಪ.
ನಾನೇನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿ ಗೌಡ್ರೆ. ನಿಮಗೂ ಹೇಳ್ತಾ ಇದ್ದೀನಿ, ಊರಾಗೆ ದೊಡ್ಡವರು ಅಂತ ನೀವಿರ್ತೀರ, ನಿಮ್ಮನ್ನು ಅನುಸರಿಸ್ಕೊಂಡು ನಾಲ್ಕು ಜನ ಬದುಕ್ತಿರ್ತಾರೆ. ನೀವೇನು ಹೇಳ್ಬೇಕು? ಜಾತಿ ಜಾತಿ ಮಧ್ಯೆ ತಂದಿಕೋದು, ಧರ್ಮ ಧರ್ಮದ ಮಧ್ಯೆ ತಂದಿಕೋದು ಕೆಲಸ ಮಾಡಬಾರ್ದು. ಅವನು ಯಾರೋ ಒಬ್ಬ ಮೇಲ್ಗಡೆ ಹೋಗ್ತಾ ಇದ್ದಾನೆ ಅಂದರೆ ಅವನಿಗೆ ನಾವು ಸಪೋರ್ಟ್ ಮಾಡಬೇಕು, ಕಾಲು ಹಿಡ್ಕೊಂಡು ಎಳಿಬಾರ್ದು. ಅರ್ಥ ಅದ? ಸಪೋರ್ಟ್ ಮಾಡ್ಬೇಕು ಗೌಡ್ರಿ. ನಾಳೆ ದಿನ ನಮಗೂ ಅವನು ಸಹಾಯಕ್ಕೆ ಬರ್ತಾನೆ. ಎಲ್ಲರೂ ನಾವು ಕಾಲೆಳಿತಾ ಕಾಲೆಳಿತಾ ಹೋದರೆ ಕಾಲು ಕೆಳಗಡೆ ಬಿದ್ದಿರ್ತೀವಿ ಹೊರತು ಮೇಲ್ಗಡೆ ಹೋಗಕ್ಕೆ ಸಾಧ್ಯ ಇಲ್ಲ ಗೌಡ್ರೆ. ಹಾಂ, ಓ ಈಗ ಅವ್ನು ಕೃಷ್ಣ ರುಕ್ಮಿಣಿ ಇಬ್ಬರು ಮದುವೆ ಆಗಿ ಬಂದವ್ರೆ, ಅವರಿಗೆ ಒಳ್ಳೆ ಆಶೀರ್ವಾದ ಮಾಡ್ರಿ, ನೂರು ಕಾಲ ಚೆನ್ನಾಗಿ ಬಾಳ್ರಿ ಅಂತ ಹೇಳ್ಬೇಕು ನಾವು ದೊಡ್ಡವರಾದರು. ಅದನ್ನು ಬಿಟ್ಟು ಅವ್ರನ್ನ ಬೇರೆ ಬೇರೆ ಮಾಡಿದ್ರೆ ದೇವ್ರು ಮೆಚ್ತಾನೇನ್ರಿ? ಅವ್ರ ಅಪ್ಪ ಅಮ್ಮ ಚೆನ್ನಾಗಿರ್ತಾರೇನ್ರಿ ಗೌಡ್ರಿ? ನಾಗಜ್ಜ ನೆಮ್ಮದಿಯಿಂದ ಬದುಕ್ತಾನೆ? ಬದುಕಲ್ಲ. ಇವತ್ತು ಸಮಾಜದಲ್ಲಿ ಜನ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಮಗಳನ್ನು ಅಲ್ಲ, ಸೊಸೆನೂ ಮಗನು ಬೇರೆ ಬೇರೆ ಮಾಡೋಕೊಳ್ತಾರೆ ನಾಗಜ್ಜ. ಆದರೆ ನಾಳೆ ದಿನ ಅವನೇ ಅಳ್ತಾನೆ, ಅಯ್ಯೋ ನನ್ನ ಮಗನ ನಾನು ದೂರ ಮಾಡ್ಕೊಂಡೆಲ್ಲಪ್ಪ, ಹೆಂಗೋ ಮದುವೆ ಆಗಿ ಚೆನ್ನಾಗಿದ್ದ ಅಂತಾನೆ. ಏನ್ರಿ ಗೌಡ್ರೆ, ನಾನು ಹೇಳಿದ್ ಸುಳ್ಳ?
Thank you so much ಸೀನಪ್ಪಣ್ಣ. ನಿನ್ನಿಂದನ ನಮ್ಮ ಪ್ರೀತಿನೂ ಉಳಿತು, ನಮ್ಮ ಜೀವನನೂ ಉಳಿತು. ನಮ್ಮ ಜೀವನ ಇರೋ ತಕನ ನಿನ್ನ ಹೆಸರು ಹೇಳ್ಕೊಂಡ್ ಬದುಕ್ಯಂತೀವಿ ಸೀನಪ್ಪಣ್ಣ.
ಲೇ ಲೇ ಕೃಷ್ಣ, ನಿನಗೂ ಒಂದು ಮಾತು ಹೇಳ್ತೀನಿ ಕೇಳ. ಪ್ರೀತಿ ಮಾಡಿದ್ಮೇಲೆ ಸಮಾಜದಲ್ಲಿ ಅದನ್ನ ಜಯಿಸೋ ತಾಕತ್ತಿರ್ಬೇಕು. ಮೊದಲು ತಂದೆ ತಾಯಿಗಳನ್ನ ಒಪ್ಪಿಸ್ಬೇಕು. ಪ್ರೀತಿ ಮಾಡುವಾಗ ಹುಡುಗಿ ಕಾಲಿಗೆ ಬೀಳ್ತೀರಾ, ಅವ್ರು ಕೇಳಿದೆಲ್ಲ ತಗೊಂಡೋಗಿ ಕೊಡ್ತೀರಾ. ಏಕೆ? ತಂದೆ ತಾಯಿ ನಿಮ್ಗೇನು ಮಾಡಿರಲ್ವೇನ್ರಲ್ಲ? ತಂದೆ ತಾಯಿ ನಿಮಗೋಸ್ಕರ ತಮ್ಮ ಪ್ರಾಣನೇ ಕೊಟ್ಟಿರ್ತಾರೆ. ಅಮ್ಮ ಆದವಳು 9 ತಿಂಗಳು ನಮ್ಮನ್ನೆಲ್ಲ ಎತ್ತು ಒತ್ತು ಸಾಕಿರ್ತಲ್ ಕಣ್ಲ. ಲೇ ಕೃಷ್ಣ, ನಿಂದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಪ್ರೀತಿ ಮಾಡಿದಾದ್ಮೇಲೆ ತಂದೆ ತಾಯಿಗೆ ಅದನ್ನು ತಿಳಿಸ್ಬೇಕು. ಅವ್ರ ಮುಂದೆ ನಾವು ತಾಳಿ ಕಟ್ಟಿ ಮದುವೆ ಆಗಬೇಕು. ಅದನ್ನು ಬಿಟ್ಟು ಮಗದ ಮೇಲೆ ಮೀಸ್ ಬಂದೇವೆ, ನಾನು ದೊಡ್ಡನಾಗಿದ್ದೀನಿ ಅಂತ ಏನು ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ರೇನ್ರಿ?
ಮಾನವೀಯತೆ ಮನ್ಸು ಎಂಬುದು ಇರಬೇಕು ನಿನಗೂ. ನಾನು ಇಷ್ಟೊತ್ತು ನಿಮ್ಮ ಅಪ್ಪ ಅಮ್ಮಗೆ ಬುದ್ಧಿ ಹೇಳಿದೆ, ಯಾಕೆ ಅಂತಂದರೆ ಅವ್ರ ಜಾತಿ ವಿಚಾರವಾಗಿ ನೋಡ್ತಿದ್ರು. ಆದರೆ ನಿನ್ನ ಯಾವತ್ತಾದರೂ ಕೆಟ್ಟ ದೃಷ್ಟಿಯಿಂದ ನೋಡಿದಾರ ನಿಮ್ಮ ತಂದೆ ತಾಯಿ? ಇಲ್ಲ. ಅದರಿಂದಾಗಿ ನೀನು ಹೇಳ್ಬೇಕಾಗಿತ್ತು ನಿಮ್ಮ ಮನೆಗೆ, ಯಪ್ಪ ಅಮ್ಮ, ನಾನು ಮದುವೆ ಆಗ್ತಾ ಇದ್ದೀನಿ ಕಣಮ್ಮ, ಏನೋ ನಾನು ಪ್ರೀತಿ ಮಾಡಿಬಿಟ್ಟಿದ್ದೀನಿ, ಕ್ಷಮಿಸಿ, ನಮ್ಮ ಪ್ರೀತಿಯನ್ನು ಒಪ್ಕೊಳ್ಳಿ ಅಂತ ನೀನು ಹೇಳ್ಬೇಕಾಗಿತ್ತು ಕಣ್ಲ. ನೀನು ಮಾಡಿದ ನಂದು ಕ್ಷಮಿಸಲ್ಲ, ಆದ್ರೂ ಮದುವೆ ಆಗಿದ್ಯಾ, ಆ ಹೆಣ್ಮಗಿನ ಬಾಳನ್ನ ಹಾಳು ಮಾಡ್ದಂಗೆ ಚೆನ್ನಾಗಿ ನೋಡ್ಕೋಬೇಕು, ಕಷ್ಟಪಟ್ಟು ದುಡಿಬೇಕು, ಸಂಪಾದನೆ ಮಾಡಬೇಕು, ಸಮಾಜದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ನೀನು. ನೋಡು, ನಾನು ನಿಮ್ಮ ಬಾಳನ್ನ ಉಳಿಸಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ಅದು ಸಾರ್ಥಕ ಆಗಬೇಕು ಅಂದರೆ ಈ ಊರಾಗೆ ಈ ಸಮಾಜದಾಗ ನೀನು ಚೆನ್ನಾಗಿ ಬದುಕಬೇಕು, ಬಾಳ್ಬೇಕು. ಅಷ್ಟೇ ನನಗೆ ನೀನು ಕೊಡೋ ಗಿಫ್ಟು. ಹೋಗ್ತಾ ಇರು, ಹೋಗಿ ಚೆನ್ನಾಗಿ ದುಡಿಬೇಕು. ಹೋಗಿ ನಿಮ್ಮ ಅಮ್ಮನ ಪಾದ ಮುಟ್ಟಿ, ನಿಮ್ಮ ಅಪ್ಪನ ಪಾದ ಮುಟ್ಟಿ ನಮಸ್ಕಾರ ತಗೊಂಡು ಜೀವನ ಮಾಡ್ಕೊ ಹೋಗ್ರಿ, ಒಳ್ಳೇದಾಗಲಿ. ನೋಡ್ರಿ, ನೀವು ಅಷ್ಟೇ ಪ್ರೀತಿ ಮಾಡಿದರೆ ಸಮಾಜದಲ್ಲಿ ಧೈರ್ಯವಾಗಿ ಎದುರಿಸ್ರಿ, ಒಳ್ಳೆ ತಂದಕ್ಕೆ ಪ್ರೀತಿ ಮಾಡ್ರಿ, ತಂದೆ ತಾಯಿನ ಒಪ್ಪಿಸಿ ಅವ್ರ ಸಮ್ಮುಖದಲ್ಲೇ ಮದುವೆ ಆಗ್ಬೇಕು, ಅವಾಗಲೇ ಜೀವನ ಚೆನ್ನಾಗಿರೋದು. ಅರ್ಥ ಆತಾ? ನಾನೇನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ.